ಇವತ್ತು ಲೋಕಸಭಾ ಚುನಾವಣೆ ಪ್ರಚಾರವಾಗಿ ಬಂದಿದ್ದೀವಿ, ತಾವೇನು ಹೇಳ್ತಾರೆ? ಅಣ್ಣ, ಇವಾಗ ಲೋಕಸಭಾ ಚುನಾವಣೆ ಬರ್ತದೆ, ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ಬಿಜೆಪಿ ಅಣ್ಣ.
ಬಿಜೆಪಿ.
ನಮ್ಮದು ಬಿ ಜೆ ಪಿ ಸರ್. ದೇಶದ ದೃಷ್ಟಿಯಿಂದ ಬಿ ಜೆ ಪಿಗೆ ಮತ ಕೊಟ್ಟರೆ ನಮ್ಮ ಹಿಂದೂ ರಾಷ್ಟ್ರಕ್ಕೆ ಒಂದು ಅರ್ಥ ಇರ್ತದೆ ನಮ್ಮ ಅನಿಸಿಕೆ.
ನಾವು ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್?
ಏನೋ ಮಾಡ್ಯಾರ, ಮಾಡಿದ್ವಿ, ಈ ಸಲ ಮಾಡಿದ್ವಿ.
ಕಾಂಗ್ರೆಸ್ ಬರ್ಬೇಕು, ರಾಹುಲ್ ಗಾಂಧಿ ಬರ್ಬೇಕು.
ರಾಹುಲ್ ಗಾಂಧಿ ಬರಕಂತಲ್ಲ, ನಾವು ಕಾಂಗ್ರೆಸ್ ಮಾಡಿದ್ವಿ.
ಮಲ್ಲಿಕಾರ್ಜುನ್. ಈಗ ಲೋಕಸಭಾ ಚುನಾವಣೆ ಬರುತ್ತೆ, ಯಾವುದಕ್ಕೆ ಮತ ಚಲಾಯಿಸ್ತೀರಿ? ಬಿಜೆಪಿ. ನಿಮ್ಮ ಹೆಸರು? ಕಾಂಗ್ರೆಸ್ಗೆ ಯಾಕೆ ಮಾಡಲ್ಲ?
ಇಷ್ಟ ಇಷ್ಟ ಇಲ್ಲ, ಮಾಡಲ್ಲ.
ನಿಮ್ಗೆ ಯಾಕೆ ತಿಳಿಸ್ತೀರಿ ಅದು ಮಾಡಿ. ನಿಮ್ಮ ಹೆಸರೇನು?
ಹನುಮಂತಪ್ಪ.
ಈಗ ಯಾವುದಕ್ಕೆ ಮತ ಚಲಾಯಿಸ್ತೀರಿ?
ಬಿಜೆಪಿ.
ಬಿಜೆಪಿ ಅವರು. ಯಾಕೆ ಬಿಜೆಪಿ?
ಬಿಜೆಪಿ ಹಿಡ್ಸೈತೆ, ಬಿಜೆಪಿ.
ಅಂದ್ರೆ ಕಾಂಗ್ರೆಸ್ ಹಿಡಿಸಿಲ್ಲ.
ಬಣಕಾರ್ ಚಿನ್ನಾಪುರ.
ಮಲ್ಲಿಕಾರ್ಜುನ್ ಚಿನ್ನಾಪುರ.
ಬಣಕಾರ್ ಚಿನ್ನಾಪುರ.
ಬಣಕಾರ್ ಚಿನ್ನಾಪುರ. ಈಗ ಯಾವುದಕ್ಕೆ ಮತ ಚಲಾಯಿಸಿ ಲೋಕಸಭಾ ಚುನಾವಣೆಗೆ?
ನಾವು ನೋಡ್ರಿ, ಶ್ರೀರಾಮುಲು ಅಭ್ಯರ್ಥಿ ಆಗ್ತಾರೆ, ನಾವು ಅವ್ರಿಗೆ ಮಾಡೋದು ಬಿ ಜೆ ಪಿ.
ಅಂದ್ರೆ ಕಾಂಗ್ರೆಸ್? ಕಾಂಗ್ರೆಸ್ಗಿಲ್ಲ.
ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಐದು ಗ್ಯಾರಂಟಿಗಳು ಕೊಟ್ಟರಲ್ಲ ನಮ್ಮ ರಾಜ್ಯ ಸರ್ಕಾರದಾಗ.
ಗ್ಯಾರಂಟಿ ಕೊಟ್ಟರು ಅವ್ರು ಕೊಟ್ಟರು, ಯಾವ್ದು ಮಾಡ್ಯಾರ? ಅವ್ರು ಯಾವ್ದು ಮಾಡಿಲ್ಲ ಅವ್ರು. ಮಾಡಿಲ್ಲ, ಎಲ್ಲಿ ಕೊಟ್ಟರು? ಯಾರಿಗೊಬ್ರಿಗೆ ಕೊಟ್ಟರು, ಒಬ್ರಿಗೆ ಕೊಟ್ಟರು. ಮೋದಿ ಸಾಕಷ್ಟು ಮಾಡಿನಲ್ರಿ ಕೆಲಸ.
ಹೌದಾ?
ಹ್ಞೂ.
ಮೋದಿನೇ ಇಷ್ಟ.
ಮೋದಿನೇ ಇಷ್ಟ.
ಲೋಕಸಭಾ ಚುನಾವಣೆ ಬರ್ತದೆ ಈಗ, ಯಾವ್ದಕ್ಕೆ ಮತ ಚಲಾಯಿಸ್ತೀರಿ ನೀವು? ನಿಮ್ಮ ಹೆಸರೇನು?
ನಾಗಪ್ಪ.
ನಾಗಪ್ಪ. ಯಾವ್ದಕ್ಕೆ ಮತ ಚಲಾಯಿಸ್ತೀರಿ?
ಕಾಂಗ್ರೆಸ್ ಮಾಡಿದ್ವಿ.
ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ಸಿಗೆ ಮಾರ ಕಾರಣ?
ಕಾರಣ ಮಾಡ್ಲಿ ಬಿಡ್ಲಿ, ಯಾವತ್ತಿಗೆ ಮಾಡ್ಕೊಂತ ಬಂದ್ವಿ. ಈಗ ನಡೆ ಸರ್ತಿ ಜಿ ಬಿ ಜೆ ಪಿ ಬಂದತಿ, ಎಲ್ಲ ಬಂದತಿ. ಅದು ಸಮಾಸೆ ನಮಗಿದು ಅದಿಲ್ಲ. ನಾವು ಮಾಡೋದು ಮಾಡ್ಕೊಂತ ಬಂದ್ವಿ, ಅದನ್ನ ಮಾಡ್ತೀವಿ ಒಟ್ಟು.
ಅಂದ್ರೆ ಕಾಂಗ್ರೆಸ್.
ಕಾಂಗ್ರೆಸ್.
ರಾಹುಲ್ ಗಾಂಧಿ
ಜಾಸ್ತಿ.
ಯಾರ ಸಂಜಯ್ ಗಾಂಧಿ ಅಲ್ಲಿ ಮಾಡ್ತೀವಿ.
ಬಿಜೆಪಿ. ಮೋದಿ. ಮೋದಿ ಬೇಕು. ನೀವು ಮತ ಚಲಾಯಿಸ್ತೀರಿ, ನಿಮ್ಮ ಹೆಸರೇನು?
ಹುಲಿಯಪ್ಪ.
ಹುಲಿಯಪ್ಪ. ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ಯಾವ ಮಾಡ್ತಾರೆ
ಹೇಳಿದಂದ್ರೆ ನೀವು ಅಂತ
ಅದು ಹೇಳಕ್ಕಾಗಲ್ಲ ಬಿಡ್ರಿ.
ದೇಶದಲ್ಲಿ ಪ್ರಧಾನಿ ಯಾರಾಗಬೇಕು?
ನಿಮಗೆ ಯಾವ ಪಕ್ಷ ಬಂದ್ರೆ ಇಷ್ಟ?
ನಮ್ಗೆ ಯಾವ್ದು ಒಳ್ಳೇದು ಮಾಡ್ತಾರೋ ಅವ್ರಿಗೆ ಹಾಕೋದು.
ಅದೇ ಮತ್ತೆ ಯಾವ ಪಕ್ಷ?
ಪಕ್ಷ ಎರಡು ಪಕ್ಷ ಇದಾವೆ, ಯಾವ್ದು ಬಂದ್ರೆ
ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಇದಾವೆ, ಯಾವ್ದು ಬೇಕು ನಿಮ್ಗೆ?
ಬಿಜೆಪಿ ಹಾಕ್ತೀವಿ ನಾವು.
ಬಿಜೆಪಿ. ಯಾಕೆ ಬಿಜೆಪಿ?
ಒಳ್ಳೇದು ಮಾಡ್ತಾರಂತ ಹಾಕ್ತೀವಿ.
ಹ್ಞೂ, ಕಾಂಗ್ರೆಸ್ ಒಳ್ಳೇದು ಮಾಡಿಲ್ಲ.
ಕುಪ್ಪನಕೇರಿ ಗ್ರಾಮದಲ್ಲಿ ಸಾಮಾನ್ಯ ಜನರು ಅವರ ಮತದಾನದ ಹಕ್ಕು ಈ ದೇಶದ ಒಂದು ಅಭಿವೃದ್ಧಿಗೋಸ್ಕರ ಯಾರಿಗೆ ಮತ ಹಾಕ್ತಾರೋ ಆ ಮತ ಹಾಕುವಂಥ ವ್ಯಕ್ತಿಗಳಿಂದನೇ ಇವತ್ತು ನಾವು ಕೇಳೋಣ.
ಯಜಮಾನ್ರೆ, ನಿಮ್ಮ ಹೆಸರು?
ಬಸಪ್ಪ.
ಹಾಂ, ನಿಮಗೆ ಇರಲಿ, ನಿಮಗೆ ಈ ದೇಶಕ್ಕೆ ಈ ದೇಶದಲ್ಲಿ ಯಾರು ಪ್ರಧಾನಿ ಆದರೆ ನಿಮಗೆ ಒಳ್ಳೇದಾಗ್ಬೋದು?
ಯಾರಂತ ಹೇಳಕ್ಕೆ ಈಗ ಎಲ್ಲ ಯಾರಂತ ಹೇಳಕ್ ನಾನು ಬಂದಾಗ ಅವ್ರು ಬಂದಾಗ ಮತ್ತೆ ಯಾರು
ಹ್ಮ್. ಅಲ್ಲ, ನಿಮಗೆ ಬಿಜೆಪಿ ಪಕ್ಷ ಬಂದ್ರೆ ಬೇಷನ ಅಥವಾ ಕಾಂಗ್ರೆಸ್ ಪಕ್ಷ ಬಂದ್ರೆ ಚೆನ್ನಾಗಿ?
ನಮಗೆ ಕಾಂಗ್ರೆಸ್ ಪಾಡೈತೆ.
ಕಾಂಗ್ರೆಸ್ ಕಾಂಗ್ರೆಸ್ನಿಂದ ಏನನ್ನ ನೀವು ಅಭಿವೃದ್ಧಿಗಳು ಹೊಂದಿದ್ರೆ?
ಏನು ಅಕ್ಕಿ ಪಕ್ಕಿ ಕೊಡ್ತಾರಂತ ಮತ್ತೆ ಮಾತಾಡ್ತಾರೆ.
ಯಾವ ಪಕ್ಷಕ್ಕೆ ಹಾಕ್ತಾರೆ ಅಂತಂದು ಅವ್ರ ಮೂಲಕ ಕೇಳೋಣ. ಅಣ್ಣ, ಈ ಈ- ಈ ಬಾರಿ ಯಾವ ಪಕ್ಷಕ್ಕೆ ನೀವು ಮತ ಹಾಕ್ಲಿಕ್ಕೆ ನಿಮಗೆ ಇಷ್ಟ? ಮತ್ತೆ ಈ- ಈ- ಈಗ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಯಾರು ಪ್ರಧಾನಿ ಆಗ್ಬೇಕಣ್ಣ?
ಮೋದಿಯವರ.
ಮೋದಿ ಅವರು. ಹಾ, ಯಾಕೆ ರಾಹುಲ್ ಗಾಂಧಿ ಅವ್ರು ಬೇಡ?
ಅಲ್ಲ, ಅವ್ರೇನು ತಪ್ಪೇನಲ್ಲ, ಇವರು ಸ್ವಲ್ಪ ವ್ಯಕ್ತಿತ್ವ ಚೆನ್ನಾಗಿದೆ, ಅದಕ್ಕೆ ಅವರ ದೇಶದ ನಮಗೇನಲ್ಲ, ದೇಶದ ಒಂದು ಇದೆ ದೇಶಕ್ಕೆ, ಅದಕ್ಕಾಗಿ ಅವ್ರು.
ದೇಶದ ಸುಭದ್ರತೆ. ನಿಮಗೆ ಈ ದೇಶದ ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ ರಾಹುಲ್ ಗಾಂಧಿ ಆದ್ರೆ ಹ್ಞೂ
ರಾಹುಲ್ ಗಾಂಧಿನ. ಏನ್ ಈ- ಮತ್ತೆ ಎಲ್ಲಾ ಕಡೆಗೆ ಇವತ್ತು ಮೋದಿ ಹವಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ ಅದ್ರ ಬಗ್ಗೆ ಏನು ಹೇಳ್ತೀರಿ, ಅದು ಬಂದಾಗ ಅದು ಕಟ್ಟ ಎಕಟ್ ಎಕಟ್ಟ ಬರ್ತದೆ ಹಂಗೆ.
ಹ್ಮ್. ಒಟ್ಟು ನಿಮಗೆ ಮಾತ್ರ ಪ್ರಧಾನಿ ರಾಹುಲ್ ಗಾಂಧಿನೇ ಆಗ್ಬೇಕು. ನಿಮ್ಮ ಹೆಸರು? ಅನ್ನೋದನ್ನ ಇವತ್ತು ಅವ್ರ ಮೂಲ ಅವ್ರ ಮೂಲಕ ಕೇಳೋಣ. ಅಣ್ಣ, ನಿಮಗೆ ಆ, ಇವತ್ತು ಲೋಕಸಭಾ ಚುನಾವಣೆಗೆ ನಿಮಗೆ ಯಾವ ಪಕ್ಷಕ್ಕೆ ನೀವು ಮತ ಹಾಕ್ಲಿಕ್ಕೆ ನೀವು ಇಷ್ಟಪಡ್ತೀರಿ?
ನಾವು ಹಾಕಕ್ಕ ಮತ್ತೆ ನಾವು ಇಲ್ಲಿ ಮತ್ತೆ ಆತ ಒಬ್ಬತ್ತ ಅಲ್ಲ ಅಂತ ಅನ್ಕೊಂಡಿದ್ವಿ. ಈಗ ಮತ್ತೆ ಒಳ್ಳೆ ವ್ಯಕ್ತಿ ಅವನು, ಆತ ತಡ್ಕಂತಾನ. ಈಗ ತಡ್ಕೊಳೋದು ಆಗಲ್ಲ ನಮ್ಮ ಸಿದ್ದರಾಮಯ್ಯಗೆ, ತಡ್ಕೊಳೋದು ಆಗಲ್ಲ. ಹ್ಞೂ ಅಷ್ಟು ಹೇಳ್ಬಲ್ಲೆ ನಾನು. ಅಷ್ಟೊಂದು ಈಗಲೇ ಜನಸಂಪರ್ಕ ಇಲ್ಲ ನಮಗೆ. ಹ್ಞೂ
ನಿಮಗೆ ಯಾವ ಪಕ್ಷ ಬಂದ್ರೆ ನೀವು ಕೇಂದ್ರದಲ್ಲಿ ನಿಮಗೆ ಒಳ್ಳೇದಾಗ್ಬೋದು, ಅಭಿವೃದ್ಧಿ ಆಗ್ಬೋದು?
ನಮ್ಮ ಕೇಂದ್ರದಲ್ಲಿ ನಮ್ಮ ಸಿದ್ದರಾಮಯ್ಯನ ಮಾ ಅವು ಮಾಡಿನಪ್ಪ, ಈಗ ಆಗಂಗಿಲ್ಲ.
ಇಲ್ಲ, ಈಗ ಪ್ರಧಾನಿ ಅಂತಾಗಿ ರಾಹುಲ್ ಗಾಂಧಿನೇ ಅಂತಂದು ಆ, ಹೇಳ್ತಾ ಇದ್ದಾರೆ.
ಈಗ
ಮತ್ತೆ ಈಗ ಕಾಂಗ್ರೆಸ್ಸಲ್ಲಿ, ಬಿ ಜೆ ಪಿಯಲ್ಲಿ ಮೋದಿಯವರು ಅಂತಂತ ಹೇಳ್ತಾರೆ. ಈಗ ಯಾವ ಪಕ್ಷದ ಒಬ್ಬ ಪ್ರಧಾನಿ ಆಗ್ಲಿಕ್ಕೆ ನೀವು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮಿಷ್ಟ ತಿಳಿದಂಗೆ ನಮಗೆ ಮೋದಿ ಆದರೆ ಬೇಕು ಅಂತ ಅನಿಸ್ತದೆ. ಹ್ಞೂ ಮೋದಿ ಮೋದಿ ಆಗ್ಬೇಕು.
Thank you.
ರಾಜ್ಯ ಸರ್ಕಾರಕ್ಕೆ ಯಾವ್ದು ಮಾಡಿದ್ನಿ ಕೇಳಿ.
ಹ್ಞೂ
ನೀವು ರಾಜ್ಯ ಸರ್ಕಾರಕ್ಕೆ ಯಾವ್ದು ಮಾಡಿದ್ರಿ?
ನಾವು ರಾಜ್ಯ ಸರ್ಕಾರಕ್ಕೆ ಆ ಕಡೆಗೆ ಮಾಡಿದ್ವಿ, ಈ ಕಡೆಗೆ ಒಂದು ಎರಡು ಮಾಡಿದ್ವಿ.
ಸಿದ್ದರಾಮಯ್ಯ.
ನಾವು ಎಂಟತ್ತು ಅವಾಗಿಂತ ಮೊದಲಿದ್ದಲ್ಲೇ ಮಾಡ್ಕೊಂತ ಬಂದೀವಿ.
ಏ ಸಿದ್ದರಾಮಯ್ಯ ಮಾಡಿದ್ನಿ.
ಈಗ ಮತ್ತೆ ಚೇಂಜ್ ಮಾಡೋಣ ಅಂತ ಮಾಡಿದ್ವಿ. ಇದು ಇದಕ್ಕೆ.
ಪ್ರಧಾನಿಯಾಗಿ ಇವತ್ತು ಮೋದಿ ಮತ್ತು ರಾಹುಲ್ ಗಾಂಧಿ ಇದ್ದಾರೆ. ನಿಮಗೆ ಯಾವ ಪಕ್ಷಕ್ಕೆ ಓಟ ಮತದಾನ ನೀಡ್ಬೇಕಂತ ನಿಮಗೆ ಅನಿಸಿಕೆ, ನಿಮ್ಮ ಅನಿಸಿಕೆ?
ನಾವು ಯಾವಾಗಲೂ ಬಿ ಜೆ ಪಿ ಹಾಕೋದು, ಮೋದಿನೇ ಬರ್ಬೇಕಂತ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ.
ಐದು ಗ್ಯಾರಂಟಿ ಅವ್ರು ವಾಪಸ್ ತಕೊಂಬಿಡ್ಲಿ, ನಮಗೆ ಬೇಡ ಬೇಡ. ಅದು ಒಂದು ತಿಂಗಳು ಕೊಡೋದು, ಒಂಬತ್ತು ತಿಂಗಳು ಬಿಡೋದು.
ನೀವು ತಗೊಂಡ್ ನೀವು ತಗೊಳ್ತಾ ಇದ್ದೀರಾ?
ಅದೆಷ್ಟು ನಾವು ಕೊಡ್ಬೇಕು? ಇಲ್ಲ, ನಾವು ತಗೊಂಡಿಲ್ಲ.
ಕರೆಂಟ್ ಬಿಲ್ಲಿಂದು ಅದು ಯಾವುದು ತಗೊಂಡು
ಹಾಂ, ಕರೆಂಟ್ ಬಿಲ್ ನಮ್ಮದು ಯಾವಾಗಲೂ ಭಾಗ್ಯ ಜ್ಯೋತಿ, ಯಾವಾಗಲೂ ಭಾಗ್ಯ ಜ್ಯೋತಿ.
ಭಾಗ್ಯಜ್ಯೋತಿ.
ಯಡಿಯೂರಪ್ಪ ಒಂದು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡ್ರೆ ಖುಷಿ ಉಳ್ತೈತಿ. ಇವತ್ತಿಗೆ ಕೊಡಂಗಿಲ್ಲ, ಇವತ್ತಿಗೆ ಕೊಡಂಗಿಲ್ಲ. ಏನ್ ಮಾಡ್ತಾರೆ? ಯಾರು ಬಂದ್ರೆ ಆಟ ಅಲ್ಲ. ನಮ್ಗೇನ್ ಇರೋದ ಬಿಜೆಪಿ, ಬಿಜೆಪಿಗೆ ಹಾಕ್ತೀವಿ ನಾವು. ಇವ್ರು ಕೊಡ್ಲಿದ್ರ ಚಿಂತೆ ಇಲ್ಲ.
ಗ್ರಾಮಕ್ಕೆ ಬಂದಿವಿ. ಇಲ್ಲಿ ಯಜಮಾನರು ತಾವು ಏನು ಹೇಳ್ತಾರೆ, ಇವತ್ತು ಲೋಕಸಭಾ ಚುನಾವಣೆ ಬರ್ತತೆ, ಈ ಲೋಕಸಭಾ ಚುನಾವಣೆ ಯಾರಿಗೆ ಮತ ಚಲಾಯಿಸ್ಬೇಕಂತ ನೀವು?
ನಾವು ಮೋದಿಗೆ ಮತ ಚಲಾಯಿಸ್ತೀವಿ ಅಂತ ನಮಗೆ ನಂಬಿಕೆ ಐತೆ. ಅವ್ರು ಬಂದ್ರೇ ನಮ್ಮ ಕರ್ನಾಟಕದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಮ್ಗೆ ನಂಬಿಕೆ ಐತೆ ಅಂತ ವಿಶ್ವಾಸದಿಂದ ನಾವು ಮಾತಾಡ್ತೀವಿ.
ಈಗ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು. ಆ ಕಾಂಗ್ರೆಸ್ನವರು ಐದು ಗ್ಯಾರಂಟಿ
ಕೆಲವರಿಗೆ ಅವು ಸಿಗ್ತಾ ಇದಾವ್ರಿ, ಕೆಲವ್ರಿಗೆ ಸಿಗ್ತಾ ಇಲ್ಲ. ಅದು ಅವರುಂಟು ಅವರುಂಟು, ನಮಗೆ ಬೇಕಾಗಿರೋದು ಮೋದಿ ಸರ್ಕಾರ.
ಹ್ಮ್
ಕರೆಕ್ಟ್ ನೋಡಿ.
ಅಷ್ಟೇ ಬರ್ತೈತೆ ಮುಂದಿನ ತಿಂಗಳು. ಯಾವುದಕ್ಕೆ ಮತ ಚಲಾಯಿಸ್ತೀರಿ ನೀವು ಯಜಮಾನರು?
ನಾವು ಬಿ ಜೆ ಪಿ.
ಬಿಜೆಪಿ.
ಯಾಕೆ ಕಾಂಗ್ರೆಸ್ ಮಾಡಲ್ವಾ?
ಕಾಂಗ್ರೆಸ್ ನಾವು ಯಾವತ್ತಿಗೂ ಮಾಡಿ.
ಹೌದು.
ಕಾರಣ?
ಯಾವ ನಮ್ಮ ಪಾರ್ಟಿ ಪರವಾಗಿ ನಾವು
ಪಾರ್ಟಿ ಪರವಾಗನೇ ಮಾಡ್ತೀವಿ,
ಪಕ್ಷಕ್ಕೆ ಮಾಡ್ತೀವಿ.
ಯಾರು ಹೆಚ್ಚನ ಬರಲಿ ಕಡಿಮೆನ ಬರಲಿ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಚೆನ್ನಿಗರಾಯನ.
ಚುನಾವಣೆ ಬರ್ತತೆ, ಅದಕ್ಕೆ ಯಾವುದಕ್ಕೆ ಮತ ಚಲಾಯಿಸ್ತೀರಿ ಯಜಮಾನ? ಕಾಂಗ್ರೆಸ್.
ಅದಕ್ಕೆ ನಾವು ಏನು ಮಾತಾಡ
ಕಾಂಗ್ರೆಸ್.
ಸತತ ಒಳ್ಳೆಯ ಸರ್ಕಾರ ಅಭಿವೃದ್ಧಿ ಮಾಡ್ತಾರೆ ಮೋದಿಯವರು. ಆಮೇಲೆ ನೆಕ್ಸ್ಟ್
ಈಗ ಕಾಂಗ್ರೆಸ್ಗೆ ಕಾಂಗ್ರೆಸ್ಗೆ ಯಾಕೆ ಮತ ಹಾಕಲ್ಲ?
ಏನು ಸರ್?
ಕಾಂಗ್ರೆಸ್ ಯಾಕೆ
ಮೋದಿಜಿ ನೆಕ್ಸ್ಟ್ ಮತ್ತೆ ಈಗ ಕಾಂಗ್ರೆಸ್ ವೋಟ್ ಮಾಡಿದ್ರೆ ಮೋದಿಜಿ ಬರಲ್ಲ ಸರ್, ಅದಕ್ಕೆ. ಆಮೇಲೆ
ಈಗ ಕರ್ನಾಟಕದಲ್ಲಿ ಐದು ಗ್ಯಾರಂಟಿಗಳು ಕೊಟ್ಟು ಇವತ್ತು ಸಕ್ಸಸ್ ಆಗಿದೆ ಅಂತಂದು ಎಲ್ಲರೂ ಹೇಳ್ತಾ ಇದ್ದಾರೆ.
ಸರ್, ಅದು ರಾಜ್ಯಸಭೆ ಸರ್, ಅದು ಲೋಕಸಭೆ ಇರಲ್ಲ ಸರ್.
ಹಾಂ, ನೀವು ರಾಜ್ಯಸಭೆಗೆ ನೀವು ಕಾಂಗ್ರೆಸ್ಗೆ ಹಾಕಿದ್ದೀರಿ?
ಇಲ್ಲ ಸರ್, ಇದನ್ನೇ ಹಾಕ್ಯಾರ ಸರ್, ಬಿಜೆಪಿನೇ.
ಬಿಜೆಪಿ. ಈಗಾದ್ರೂ ಮತ್ತೊಮ್ಮೆ ಮತ್ತೆ ಮೋದಿಯನ್ನೇ ಮೋದಿಜಿಗೆ ಹಾಕೋದು. ಓಕೆ, thank you. ನಿಮ್ಮ ಹೆಸರು?
ನಮ್ಮ ಹೆಸರು ಉಮೇಶ್.
ಬಿಜೆಪಿ.
ಕಾಂಗ್ರೆಸ್ ಕಾಂಗ್ರೆಸ್ಗೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಅಣ್ಣ. ಇವತ್ತು ಭಾಗ್ಯಜ್ಯೋತಿ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಮತ್ತು ಎಲ್ಲ ಫ್ರೀ ಕೊಟ್ಟಿದ್ದಾರೆ. ಮತ್ತು ಈ ಈ ಬಾರಿ ರಾಹುಲ್ ಗಾಂಧಿನೂ ಸಹ ಪ್ರಧಾನಿ ಅಂತ ಹೇಳ್ತಾ ಇದ್ದಾರೆ. ಈ
ಏ ಇಲ್ಲ ಬಿಡ್ರಿ, ಬಿ ಜೆ ಪಿನೇ ಬರೋದು.
ಹೌದಾ?
ಹ್ಞೂ.
ನಿಮ್ಮ ಮತ B J P?
ಹಾಂ, B J P ನಾವು.
ಓಕೆ.
ತಿಂಗಳು ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ಅದೇ ಹೇಳ್ತೀನಲ್ಲ.
ಯಾವುದು?
ಕಾಂಗ್ರೆಸ್.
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 ಕಾಂಗ್ರೆಸ್ ಕಾಂಗ್ರೆಸ್ ಯಾಕೆ ಹಾಕ್ತೀರಿ? ಯಾತಕ್ಕೋಸ್ಕರ ಕಾಂಗ್ರೆಸ್?
ನೀವೇನಿಕ್ಕೆ
ಸೊ ಕಾಂಗ್ರೆಸ್ ಹಾಕಿರೋದ್ರಿಂದ ಕಾರಣ
ನಿಮ್ಗೆ ಏನು ಮಾಡಿರೋದು ಕೇಳಿ ಸರ್. ಹಂಗಂದ್ರೆ
ಮಾಡ್ತೀವಿ ಹೇಳ್ರಿ.
ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಪ್ಪ.
ವಿಶ್ವನಾಥಪ್ಪ.
ನೀವು ಯಾವ ಪಕ್ಷಕ್ಕೆ ಮತ ಚಲಾಯಿಸ್ತೀರಿ?
ನಾವು ಕಾಂಗ್ರೆಸ್ ಹಾಕ್ತೀವಿ.
ನೀವು ಕಾಂಗ್ರೆಸ್.
ಕಾಂಗ್ರೆಸ್ಲಿಂದ ಎಷ್ಟು ಅಭಿವೃದ್ಧಿ ನೀವು ಹೊಂದಿದ್ರಿ?
ಹೌದು.
ಈಗ ನಿಮ್ಗೇನು ಒಳ್ಳೇದಾಗತ್ತೆ?
ನಮಗೆ ಬೇಸಾಯ ಬೇಸಾಯ.
ಅಲ್ಲಲ್ಲ.
ಏ ಮಾಡನ್ರಿ, ನಮಗೆ ರೊಕ್ಕ ಕೊಡಲ್ಲ, ಅದು ಒಳ್ಳೇದಲ್ಲ.
ಹೌದು.
ಮತ್ತೆ ಮತ್ತೆ ಅದನ್ನ ನಾನು ಕೇಳೋದು.
ಅದಕ್ಕೋಸ್ಕರ ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀವಿ. ಈಗ ಕ- ಲೋಕಸಭಾ ಚುನಾವಣೆ ಬರ್ತದೆ, ಯಾವ್ದಕ್ಕೆ ಮತ ಚಲಾಯಿಸ್ತೀರಿ?
ಕಾಂಗ್ರೆಸ್.
ಕಾಂಗ್ರೆಸ್ಸಿಗೆ. ಹ್ಞೂ, ನಿಮ್ಗೇನು ಒಳ್ಳೇದು ಮಾಡಿ ಕಾಂಗ್ರೆಸ್?
ಏ ಮತ್ತೆ ಹಿಂಗೆ ಹೊಂಟು ಬಿಡುತ್ತೆ. ಈಗ ಮೊನ್ನೆ ಮತ್ತು ಇವನು ಯಾರು ಸಿದ್ದರಾಮಯ್ಯ ಮತ್ತು ಎರಡು ಸಾವಿರ ಹಾಕ್ಯಾನ ಹೆಣ್ಮಕ್ಳಿಗೆ, ಮತ್ತು ಅಕ್ಕಿ ಪಕ್ಕಿ ಅಂತ ಕೊಟ್ಟಾರ, ಮತ್ತು ಎಲ್ಲ
ಕರೆಂಟ್ ಫ್ರೀ.
ಕರೆಂಟ್ ಫ್ರೀ ಮಾಡ್ಯಾರ.
ನಿಮಗೆ ಉಪಯೋಗ ಆಗಿರೋದ್ರಿಂದ ಕಾಂಗ್ರೆಸ್ ಮತ ಚಲಾಯಿಸ್ತೀರಿ.
ಹೌದು.
ಶಾಂತಯ್ಯರು.
ಶಾಂತಯ್ಯನವರು. ಈಗ ಲೋಕಸಭಾ ಚುನಾವಣೆ ಬರ್ತದೆ, ಯಾವ್ದಕ್ಕೆ ಮತ ಚಲ?
ನಾವು ಅದೇ, ನಾವು ಬಿ ಜೆ ಪಿ ರೀ.
ಬಿ ಜೆ ಪಿ ಅವರು. ಹ್ಞೂ.
ನಾವು ಅಂಬ್ಳಿಯವರು.
ಅಂಬ್ಳಿಯವರು. ಈಗ ಲೋಕಸಭೆ ಚುನಾವಣೆಗೆ ಬಿ ಜೆ ಪಿಗೆ ಓಟ್ ಹಾಕ್ತೀವಿ, ಯಾವತ್ತಿಗೂ ಬಿ ಜೆ ಪಿ.
ಶರಣಪ್ಪ.
ಯಾವ್ದಕ್ಕೆ ಮತ ಚಲಾಯಿಸ್ತೀವಿ ನೀವು?
ನಮ್ಮದು ಬಿ ಜೆ ಪಿ.
ಎರಡ್ ಸಾವಿರ ರೂಪಾಯಿ ರೊಕ್ಕ ಅಕ್ಕಿದು ಹಾಕ್ಯಾರ, ಬಡವ್ರು ಚೆನ್ನಾಗಿರ್ಲಂತ. ಈಗ ಅದು ಮತ್ತೆ ಇವ್ರೇನಾರ ಹಂಗ ಕುಂಗ ಆದ್ರ ಕಾಂಗ್ ಬಿ ಜೆ ಪಿಗೆ ಹಾಕೋದು, ಇಲ್ಲ ಅಂದ್ರೆ ಕಾಂಗ್ರೆಸ್ಗೆ ಹಾಕೋದು.
ಯಾರು ಒಳ್ಳೇದು ಮಾಡ್ತಾರೆ ಅವ್ರಿಗೆ ಹಾಕ್ತಾರೆ.
ಅವ್ರಿಗೆ ಹಾಕೋದು, ಹೌದು.
ಸುಮಂಗಳಮ್ಮ, ಈಗ ಲೋಕಸಭಾ ಚುನಾವಣೆ ಬಂದತ್ತೆ. ಹ್ಞೂ.
ಈಗ ಈ ಚುನಾವಣೆಯಲ್ಲಿ ಮೋದಿ ಅಂತಂದು ಬಿಜೆಪಿ ಪಕ್ಷ ಇದೆ ಅಮ್ಮ, ರಾಹುಲ್ ಗಾಂಧಿ ಅಂತ ಕಾಂಗ್ರೆಸ್ ಪಕ್ಷ ಇದೆ. ನಿಮಗೆ ಯಾವ ಪಕ್ಷ, ಯಾವ ಪಕ್ಷಕ್ಕೆ ನೀವು ಆ, ಇಷ್ಟಪಡ್ತೀರಮ್ಮ ಕೇಂದ್ರದಲ್ಲಿ ಬರಲಿಕ್ಕೆ? ಅದೇ ನೀವು ನಿಮಗೆ ಯಾವುದು ಇಷ್ಟಮ್ಮ, ಯಾವುದು ಬಂದರೆ ಅಭಿವೃದ್ಧಿ?
ಅಂದ್ರೆ ಕಾಂಗ್ರೆಸ್.
ಕಾಂಗ್ರೆಸ್. ಕಾಂಗ್ರೆಸ್ಲಿಂದ ನಿಮಗೆ ಯಾಕಮ್ಮ ಇಷ್ಟ?
ಮಾಡ್ಯಾರ.
ನೀವು ಏನೇನು ಬೆನಿಫಿಟ್ ತಗೊಂಡಿದ್ದೀನಿ ಕಾಂಗ್ರೆಸ್ ಸರ್ಕಾರದ? ಕಾಂಗ್ರೆಸ್ ಸರ್ಕಾರದ ಏನೇನು ಉಪಯೋಗ ಆಗ್ಯಾವ ನಿಮಗೆ?
ಏನೋ ಮತ್ತೆ ಅವ್ರ ಮಕ್ಳು ಅದಾರ, ಏನಂತ ಅಂದಾರ, ಏನಂತ ಬಿಟ್ಟಾರ, ಮತ್ತೆ ನಾವು ಹೋಗೋದು ಮಕ್ಳು.
ನಂದು ಕಾಂಗ್ರೆಸ್.
ಕಾಂಗ್ರೆಸ್.
ಕಾಂಗ್ರೆಸ್ ಪಕ್ಷನೇ ಬೇಷ. ಯಾಕಮ್ಮ ಕಾಂಗ್ರೆಸ್ ಪಕ್ಷ?
ಏನು ಸರ್ ಮತ್ತೆ ನಮ್ಮ ಮನೆಗೆ ಗಂಡು ಮಕ್ಳು ಹಾಕಿದ್ರೆ ನಾವು ಹಾಕಿದ್ವಿ ಇವಾಗಲೂ.
ಇವತ್ತು ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ ನಿಮಗೆಲ್ಲ. ಗ್ಯಾರಂಟಿಗಳು ನಿಮಗೆ ತಲುಪಿದಾವ?
ಗ್ಯಾರಂಟಿ ಏನು ಸರ್, ಅಕ್ಕಿ.
ಹ್ಞೂ, ಅಕ್ಕಿ ಎರಡು ಸಾವಿರ ರೂಪಾಯಿ, ಗೃಹಲಕ್ಷ್ಮಿ,
ಕರೆಂಟ್ ಫ್ರೀ ಇವೆಲ್ಲ ಕೊಟ್ಟಿರೋದಕ್ಕೆ ನೀವು ಕಾಂಗ್ರೆಸ್ಸಿಗೆ ಮಾಡಿ.
ಇವಾಗ ಲೋಕಸಭಾ ಚುನಾವಣೆ ಬಂದಿದೆ. ಈ ಒಂದು ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ರಾಹುಲ್ ಗಾಂಧಿನ ಗೆಲ್ಸಕ್ಕೆ ಇಷ್ಟಪಡ್ತೀರಾ ಅಥವಾ ಮೋದಿ ಮೋದಿ ಅವ್ರನ್ನ ಗೆಲ್ಸಕ್ಕೆ ಇಷ್ಟಪಡ್ತೀರಾ?
ನಾವು ನೋಡಪ್ಪ, ಮಾಡ್ಯಾನ ಪಾಪ, ತಿಂಗಳ ಎರಡು ಸಾವಿರ ಆಗ್ತಾನ, ಮತ್ತೆ ಹಾಕ್ತೀವಿ ಏನಪ್ಪ.
ಯಾರು?
ಸಿದ್ದರಾಮಯ್ಯ. ಮತ್ತೆ ನೋಡೋಣ, ಅದು ಹೆಂಗೆ ಹಂಗೆ ಅನುಕೂಲ ಹಂಗೆ.
ಹ್ಞೂ,
ಯಾರು ಅನುಕೂಲ ಏನು ಮಾಡ್ತಾರ ಅದು ಮಾಡೋದು.
ಹ್ಞೂ ಮಾಡೋದು.
ಅನುಕೂಲ ಯಾರು ಮಾಡಿ ಕೊಡ್ತಾರೆ ಅವ್ರಿಗೆ ಓಟ್ ಹಾಕ್ತಾರೆ.
ಹ್ಞೂ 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 ಏನಪ್ಪ.
ಮೋದಿ ಮಾಡಲಿ, ಮೋದಿಗೆ ಮಾಡೋದು. ಸಿದ್ದರಾಮಯ್ಯ ಸಿದ್ದರಾಮಯ್ಯಗೆ ಮಾಡೋದು. ನಾವೇನು.
ಇವತ್ತು ಕೇಂದ್ರ ಸರ್ಕಾರದಲ್ಲಿ ಯಾವ ಸರ್ಕಾರ ಬಂದರೆ, ಕಾಂಗ್ರೆಸ್ ಸರ್ಕಾರ ಬಂದರೆ ಚೆನ್ನಾಗನ ಅಥವಾ ಬಿ ಜೆ ಪಿ ಸರ್ಕಾರ ಬಂದ ಅಭಿವೃದ್ಧಿ ಆಗ್ಬೋದಾ?
ಹೆಂಗೆ ಹೇಳಕ್ಕಪ್ಪ ನಾವು ಇಲ್ಲಿ ನಮ್ಮ ಕಾಂಗ್ರೆಸ್ ಐತಪ್ಪ, ಕಾಂಗ್ರೆಸ್ ಬರ್ಬೇಕು.
ಯಾವ್ದಾರ ಎರಡು ಮಾತು
ಕಾಂಗ್ರೆಸ್ನೇ ನಿಮಗೆ ಚೆನ್ನಾಗಿ ಅಂದರೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿನೇ ಆಗ್ಬೇಕು ನೀವು. ಮುಂಚಿತವಾಗಿ ಘೋಷಣೆ ಮಾಡ್ತಾರೆ. ಈಗ ಐದು ಗ್ಯಾರಂಟಿಗಳನ್ನ ಕಾಂಗ್ರೆಸ್ನವರು ಮಾಡಿದ್ದಾರೆ, ಆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಗ್ಯಾರಂಟಿ ಮಾಡ್ಯಾರ ಸರ್, ಕೆಲವೊಂದು ಬಂದಿದಾವೆ, ಕೆಲವೊಂದು ಬಂದಿಲ್ಲ. ಎಲ್ಲ ಗ್ಯಾರಂಟಿಗಳು ಸುರಕ್ಷಿತವಾಗಿ ನಡೀತಾ ಇಲ್ಲ.
ಈಗ ನಿಮಗೆ ಯಾವ ಪಕ್ಷದ ಆ, ಪ್ರಧಾನಿ ಆಗಕ್ಕೆ ನಿಮಗೆ ಇಷ್ಟ?
ಅದು ಹೇಳಿದ್ವಲ್ಲ ಸರ್, ರೈತರ ಸಾಲ ಯಾರು ಮನ್ನಾ ಮಾಡ್ತಾರಂತ ಗ್ಯಾರಂಟಿ ಆಗುತ್ತಾ ಅದ್ರ ಮೇಲೆ ಹಾಕ್ತೀವಿ ನಾವು.
ಅಲ್ಲ, ಪಕ್ಷ ಯಾವುದಂತ ಹೇಳ್ಬೋದಲ್ಲ?
ಪಕ್ಷ ಹೇಳಲ್ಲ ಸರ್ ನಾವು. ರೈತರ ಸಾಲ ಯಾರು ಮನ್ನಾ ಮಾಡ್ತಾರೋ ಅವ್ರಿಗೆ ಹಾಕ್ತೀವಿ.
Okay, thank you.
ಅದಕ್ಕೆ ನೀವು ಮತ ಚಲಾಯಿಸ್ತೀರಿ?
ನಾವು B J P.
B J P.
Congress ಪಕ್ಷದ ಎಲ್ಲ ಗ್ಯಾರಂಟಿಗಳು ನೀವು ಆ, ನೀವು ತಗೊಂಡಿದ್ದೀರಾ?
ಕಾಂಗ್ರೆಸ್ನಿಂದ ನಮಗೇನು ಸಹಾಯ ಮಾಡಿಲ್ಲ ರೀ ಅವರು.
ಈ ಬಾರಿ ಐದು ಗ್ಯಾರಂಟಿಗಳು ಬಿಟ್ಟಿದ್ದಾರಲ್ಲಮ್ಮ. ಅಮ್ಮ ಹೇಳಮ್ಮ,
ಏನು
ಬೆನಿಫಿಟ್ಟು ನೀವು ತಗೊಂಡಿದ್ದೀರಾ?
ಏನು ತಗೊಂಡಿಲ್ಲ.
ನಿಮಗೆ ನೀವು ನಿಮಗೆ ಪ್ರಧಾನಿ ಮೋದಿನೇ ಆಗಬೇಕು, B J P. Okay.
B J P. ನಿಮ್ಮ ಹೆಸರು?
ಬಿ ಜೆ ಪಿಯಿಂದ ಏನೇನು ನೀವು ಬೆನಿಫಿಟ್ಗಳು ತಗೊಂಡಿದ್ದೀರಾ?
ಏನು ತಾಂದ್ರೆ ಬಿಡಲಿ, ಅದಕ್ಕೆ ಏನೋ ಆಗ್ತದೆ. ಏನು ತಾಂತಿ
ಇವತ್ತು ಪಕ್ಷ ಪಕ್ಷ ಬೇಕು, ಬಿ ಜೆ ಪಿ ಪಕ್ಷ ಬೇಕು.
ಅಷ್ಟೇ ನಮಗೆ.
ಹಾಂ, ಇವತ್ತು ನಿಮಗೆ ಯಾವ ಸರ್ಕಾರ ಕೇಂದ್ರದಲ್ಲಿ ಬಂದರೆ ಚೆನ್ನಾಗಮ್ಮ?
ಹ್ಞೂ ರೀ, ಅವ್ರ ನಮಗೆ ಈತ ಈತ ಬಂದ್ರೆ ಚೆನ್ನಾಗಿ ಮೋದಿ ರೀ.
ಮೋದಿ. ರಾಹುಲ್ ಗಾಂಧಿ ಯಾಕೆ ಬೇಡಮ್ಮ?
ಏ ನಾವು ಏನು ಕೆಲಸ ಮಾಡೋಣ ಅವ್ರನ್ನ ಬಯಸದೆ ನಮಗೇನು ಇಷ್ಟ ಅನ್ಸಲ್ಲ.
ಹಾಂ ಹಾಂ
ಇವ್ರಾದ್ರೆ ಚೆನ್ನಾಗಿರ್ತೈತಿ.
ಮೋದಿ
ಬಡವರಿಗೆಲ್ಲ ಉಪಯೋಗ ಮಾಡ್ಯಾರ, ಎಲ್ಲ ದುಡ್ಡು ಮತ್ತೊಂದು ಇನ್ನೊಂದು ಭಾಳ ಅಭಿವೃದ್ಧಿ ಮಾಡ್ಯಾರ.
ಹ್ಞೂ
ಅದರಿಂದ ಬಡವರೆಲ್ಲ ಭಾಳ ನೆನೆಸ್ತಾರೆ ಅವ್ರನ್ನ. ಅದಕ್ಕೆ ಅವ್ರು ಬಂದರೆ ಚೆನ್ನಾಗಿ ನಮಗೆ.
ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳು ಆ, ಮಾಡಿದಾರಮ್ಮ.
ಹ್ಞೂ ರೀ.
ಆ ಗ್ಯಾರಂಟಿಗಳು ನೀವು ಪಡ್ಕೊಂಡಿದ್ದೀರಾ? ಎರಡು ಸಾವಿರ ಎರಡು ಸಾವಿರ ಒಂದು, ಆಮೇಲೆ ಶಕ್ತಿ ಯೋಜನೆ ತಂದು ಫ್ರೀ
ಐದರಾಗ ರೀ. ಹಾಂ ಹಾಂ.
ಸೋಮಾರಿ ಮಾಡ್ಯಾರ ನೋಡೋರು,
ಟಿಕೆಟು ಫ್ರೀ ಟಿಕೆಟು.
ಹ್ಞೂ ರೀ.
ದುಡ್ಕೊಂಡ್ ತಿನ್ನೋರ್ ಸೋಮಾರಿ ಮಾಡ್ಯಾರ.
ಲೋಕಸಭಾ ಚುನಾವಣೆ ಯಾವುದಕ್ಕೆ ಮತ ಚಲಾಯಿಸ್ತಾರಮ್ಮ ಮೇಡಮ್? ನಿಮಗೆ ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ಮತ ಅಂದ್ರೆ ನಮಗೆ ಕೇಂದ್ರ ಸರ್ಕಾರನೇ ಇಷ್ಟ ಸರ್.
ಅದೇ ಕೇಂದ್ರ ಸರ್ಕಾರದಲ್ಲಿ ಏನು ರಾಹುಲ್ ಗಾಂಧಿ
ಅಂದ್ರೆ ಮೋದಿ ಅಭಿವೃದ್ಧಿನೇ ಎಲ್ಲ ಚೆನ್ನಾಗಿ ಇವರೆಲ್ಲ ಮಾಡೋದು. ಈಗೆಲ್ಲ ಇದೆಲ್ಲ ತಾತ್ಕಾಲಿಕ ಅಲ್ಲ, ಈ ಪೂರ್ತಿ ಏನು ವರ್ಷಾನುಗಟ್ಲೆ ಇದು ಮಾಡ್ತಾರೆ ಅವ್ರೇನು. ಈಗ ಸ್ವಲ್ಪ ದಿನ ಮಟ್ಟಿಗೆ ಅಷ್ಟೇ ಮಾಡೋರು, ಅವ್ರದ್ದು ಮುಗಿಯೋ ಇದು ಮುಗಿಯೋವರೆಗೆ ಅಷ್ಟೇ. ಆಮೇಲೆಲ್ಲ ಇದೆಲ್ಲ ಮತ್ತೆ ಅದ್ರ ಪರ್ ಇದು ದಿನ ಹೆಂಗಿರ್ತದೆ ಹಂಗೆ ಇರೋದಲ್ಲ. ಇದೇನು ಐದು ವರ್ಷ ಆದ್ರೆ ಐದು ವರ್ಷ ಅವ್ರೇನು ಮಾಡ್ತಾರ?
ಈಗ ನಿಮಗೆ
ಐದು ವರ್ಷ ಬಸ್ ಫ್ರೀ ಅದೆಲ್ಲ.
ಈಗ ನೀವು ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ನಾವು ಬಿ ಜೆ ಪಿ.
ಬಿಜೆಪಿ.
ಬಿಜೆಪಿ.
ಈಗ ನಿಮಗೆ ನಮ್ಮ ಸರ್ಕಾರ
ಹಾಕ್ಯಾರ, ಅಕ್ಕಿ ಕೊಟ್ಟಿಲ್ಲ, ದುಡ್ಡು ಹಾಕ್ಯಾರ.
ಎರಡು ಸಾವಿರ ರೂಪಾಯಿ
ಎರಡು ಸಾವಿರ ರೂಪಾಯಿನೂ ಹಾಕ್ಯಾರ, ದುಡ್ಡುನು ಹಾಕ್ಯಾರ.
ಹ್ಞೂ ಇವೆಲ್ಲ ಬರ್ತದ.
ಅಕ್ಕಿ ಅಕ್ಕಿದು ರೊಕ್ಕ ಹಾಕ್ಯಾರ, ದುಡ್ಡು ಹಾಕ್ಯಾರ.
ಹ್ಞೂ ಹ್ಞೂ ಮತ್ತೆ ನೀವು ಯಾವ ಪಕ್ಷಕ್ಕೆ?
ನಾವು ಇವು ಪ- ಗಾ- ಕಾಂಗ್ರೆಸ್ ಕಾಂಗ್ರೆಸ್ ಹೇಳೋದು.
ಈ ಕೇಂದ್ರ ಸರ್ಕಾರ ಚುನಾವಣೆ ಐತಲ್ಲ?
ಕೇಂದ್ರ ಸರ್ಕಾರ ಚಲಾವಣೆ ಮತ್ತೆ ಈಗ ಈ ಮತ್ತೆ ಈಗ ಅಡ್ಡ ಮತ್ತೆ ಹಿಂಗ್ ಬಂದ್ರ ಮತ್ತೆ.